Hi, very good morning once again, welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ನೋಡಿ, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನನ್ನ ಹೊಸ ನ್ಯೂ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಟೈಮು 7:30 ಆರ್ 8. ಆವಾಗಲೇ ಎಲ್ಲ ಕೆಲಸ ಮುಗಿಸಿ ತಿಂಡಿಗೆ ಚಪಾತಿ ಎಲ್ಲ ಮಾಡಿ ಫ್ರೆಶ್ ಅಪ್ ಕೂಡ ಆಗಾಯಿತು. ಸತೀಶ್ ಬಂದಿದ್ದಾರೆ, ರಾತ್ರಿಯೇ ಬಂದರು, ಬಟ್ ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಮ್ಮ ರೋಸ್ ಗಿಡ ಫುಲ್ ರೋಸ್ಗಳೆಲ್ಲ ಬಿಟ್ಟಿದೆ. ಸೊ ರೆಡಿಯಾಗಿದ್ದೀವಿ. ವಿಕ್ಕಿಗೆ ಸ್ಕೂಲ್ ಹತ್ರ ಹೋಗಬೇಕು. ಒಂದು ಬುಕ್ಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ಸ್ ಇದೆ ಇವತ್ತು, ಯೂನಿಫಾರ್ಮ್ಸ್ ಎಲ್ಲ ಇವತ್ತು ಡಿಸ್ಟ್ರಿಬ್ಯೂಷನ್ಸ್ ಇದೆ. ಸೊ ಹಾಗಾಗಿ ರಾತ್ರಿ ಬಂದರು. ಬಂದಾಗ 8:30 9 ಗಂಟೆ ಆಗಿತ್ತು. ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಕಬ್ಬೆಲ್ಲ ತಂದಿದ್ದಾರೆ ನನ್ನ ತಮ್ಮ ನನಗೋಸ್ಕರ ಊರಿಗೆ ಅಂತ. ಕಬ್ಬು ಎಲ್ಲರೂ ಪೀಸ್ ಮಾಡಿ ಬ್ಯಾಗ್ ಹಾಕಿಟ್ಟಿದ್ದಾರೆ. ನನ್ನ ಫೇವ್ರೇಟ್ ಕಬ್ಬು. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. ಹೇಗೆ ಹೋಗುತ್ತೋ ವ್ಲಾಗ್ ಗೊತ್ತಿಲ್ಲ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏಯ್, ಶಟ್ ಅಪ್, ಶಟ್ ಅಪ್. ಇಲ್ಲಿ ನೋಡಿ, ಇಲ್ಲಿ ಮುದ್ದು, ಮುದ್ದು, ಬಾಯ್ ಬಾಯ್ ಬಾಯ್.
ಬಾಯ್ ಮಾಡು.
ಇಲ್ಲಿ ನೋಡಿ ಚಿನ್ನಮ್ಮ. ಅವನು ತುಂಬ ಹಠ ಮಾಡ್ತಾ ಇದ್ದ. ಸೊ ಅದಕ್ಕೋಸ್ಕರ ನಿನ್ನೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಅಷ್ಟರಲ್ಲಿ ನೋಡ್ಕೊಂಡು ವಾಪಸ್ ಬನ್ನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಇದು ನಿನ್ನೆ ರಾತ್ರಿ ಮದ್ದೂರಮ್ಮ ದೇವಸ್ಥಾನದ್ದು ದೇವರು ಎಲ್ಲ ಕಡೆ ಮೆರವಣಿಗೆ ಬಂದಿತ್ತು. ಯಾಕಂದರೆ ಇದೇ ಏಪ್ರಿಲ್ ನೆಕ್ಸ್ಟ್ ವೀಕು ಮದ್ದೂರಮ್ಮ ಜಾತ್ರೆ ಇದೆ, ಹಬ್ಬ ಇದೆ, ಸಿಡಿ ಇದೆ. ಸೊ ಹಾಗಾಗಿ ಹೀಗೆ ಮನೆ ಮನೆಗೂ ಹೋಗಿ ತಾಯಿ ಪೂಜೆ ತಗೊಂಡು ಪಟ್ಟಕ್ಕೆ ಕುತ್ಕೋತಾರೆ. ಪಟ್ಟಕ್ಕೆ ಕುತ್ಕೊಂಡ ಮೇಲೆ ಅವರು ಇನ್ನು ಒಂದು ವಾರಕ್ಕೆ ಹಬ್ಬ ಮಾಡ್ತಾರೆ. ಇದು ವರ್ಷ ತಲಾಂತರ ಮಾಸದಿಂದ ನಡ್ಕೊಂಬಂದಿರೋಂಥ ಪದ್ಧತಿ. ಸೊ ಎಲ್ಲರ ಮನೇಲೂ ಪೂಜೆ. ಇದು ನಮ್ಮ ಚಿಕ್ಕಪ್ಪ ಮನೆ, ಅವ್ರ ಮನೆ ಪೂಜೆ ತಗೋತಾ ಇದ್ದಾರೆ. ಅದಾದಮೇಲೆ ನಮ್ಮನೆ ಪೂಜೆ. ಸೊ ನಾನು ಕೂಡ ಕಾಲೆಲ್ಲ ತೊಳೆದು ಮಹಾಮಂಗಳಾರತಿ ಮಾಡೋಣ ದೇವ್ರಿಗೆ ಅಂತ. ಯಾಕಂದರೆ ನಾನು ನಾನ್ ವೆಜ್ ಏನೂ ತಿಂದಿರಲಿಲ್ಲ, ಹಿಂದಿನ ವೀಡಿಯೋದಲ್ಲಿ ನೀವು ನೋಡಿದ್ರಿ. ಹಾಗಾಗಿ ಅಮ್ಮು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿದ್ಲು. ನಾನು ಕೂಡ ಕಾಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡೋಣ ಅಂತ ಹಣ್ಣು ಕಾಯಿ ಎಲ್ಲ ಮಾಡಿಸ್ತಾ ಇದ್ದೆ. ಅದಕ್ಕೆ ತಾಯಿ ಬಲಗಡೆಯಿಂದ ಹೂ ಪ್ರಸಾದ ಕೂಡ ಕೊಟ್ಟರು. ತುಂಬ ಖುಷಿ ಆಯಿತು ನನಗೆ. ಯಾಕಂದರೆ ಈ ರೀತಿ ನಾವು ಹೋದಾಗ ನಮ್ಮ ಗ್ರಾಮ ದೇವತೆ ದರ್ಶನ ಆಗಿ ಪೂಜೆ ಮಾಡೋಂಥ ಭಾಗ್ಯ ಸಿಗೋದು ತುಂಬ ಅಪರೂಪ. ಅದರಲ್ಲೂ ನನಗೆ ತುಂಬ ಖುಷಿ ಆಯಿತು. ಸೊ ಮದ್ದೂರಮ್ಮ ದೇವರು ನಿಮಗೆಲ್ಲರಿಗೂ ಗೊತ್ತಾ? ಕಮೆಂಟಲ್ಲಿ ತಿಳಿಸಿ. ಸಂಜೆ ಅಮ್ಮ ಊಟಕ್ಕೆ ಅಂತ ಉದ್ದಿನ ಬೋಂಡ ಕೂಡ ಮಾಡಿದರು.
ಅಮ್ಮು ಕೈಲಿ ಹೇಳಿ ಮಾಡಿಸಿದ್ರು. ನಾನು ಆರಾಮ್ಸೆ ಮಲ್ಕೊಂಡು TV ನೋಡಿಕೊಂಡು ಬೋಂಡ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಬೋಂಡ ಕೂಡ. ನಾನು ಹೇಳಿದ್ದೆ ಖಾರ ಎಲ್ಲ ಬೇಡ ಜಾಸ್ತಿ, ಸ್ವಲ್ಪ ಕಮ್ಮಿ ಖಾರ ಹಾಕಿ ಮಾಡಿ ಅಂತ. ಯಾಕಂದರೆ ಹೀಟ್ ಅಲ್ವಾ, ಬೇಸಿಗೆ ಅಲ್ವಾ. ನನ್ನ ಮುಖ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಎಷ್ಟು ಚಬ್ಬಿ ಚಬ್ಬಿ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಅಮ್ಮ ಬಿಸಿ ಬಿಸಿ ಇರೋದೇ ತಿನ್ನು ಅಂತ ಹೇಳಿ ಪಕ್ಕ ಬಂದು ನಿಂತ್ಕೊಂಡ್ರು, ನಾನು ತಿನ್ನಲಿ ಅಂತ. ಈ ನಾಯಿ ಮರಿ ನಮ್ಮ ಪಾಪುನ ತುಂಬ ಹಚ್ಕೊಂಡ್ಬಿಟ್ಟಿದೆ. ಡೈಲಿ ಸಂಜೆ ಬಂದು ಬಂದು ವಿಸಿಟ್ ಮಾಡ್ತಾ ಇರುತ್ತೆ. ಅದಂತೂ ಅವನಿಗಂತೂ ಫೇವ್ರೇಟ್ ಆಗಿಬಿಟ್ಟಿದೆ. ಆಟ ಸಾಮಾನು ಅಂದ್ಕೊಂಡ್ಬಿಟ್ಟಿದ್ದಾನೆ. ಕೈಯೇ ಕತ್ತಗೆ ಹಾಕ್ತಾನೆ, ಬೌ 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 ಅಂದ್ಕೊಂಡು. ಸಖತ್ತು ಕ್ಯೂಟು ಎರಡು ಅಲ್ವಾ. ಸೊ ಹೀಗೆ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅದು ಎಷ್ಟು ಬೇಗ 9 ಓ ಕ್ಲಾಕ್ ಆಯಿತು ಗೊತ್ತಿಲ್ಲ. 9 ಓ ಕ್ಲಾಕ್ ಹಂಗೆ ಸತೀಶ್ ಕೂಡ ಬಂದರು. ಸತೀಶ್ ಬಂದಮೇಲೆ ನಾನ್ ವೆಜ್ ಮಾಡಲೇಬೇಕಲ್ವ. ಸೊ ಹಾಗಾಗಿ ಅಪ್ಪ ಮಟನ್, ಕೈಮಾ, ಚಿಕನ್, ಫಿಶ್ ಪ್ರತಿಯೊಂದು ತಂದಿದ್ರು.
ಅತ್ತು ಅತ್ತು ಅಯ್ಯೋ ಅತ್ತು ಕೊಡು ಕೈ.
ಅದನ್ನೆಲ್ಲ ಅಡುಗೆ ಮಾಡಿದೆ.
ಅತ್ತು ಅತ್ತು ಒಲೋ ಬೊಲೆ ಗಂಡು ಕಣೋ ನೀನು.
ಅಪ್ಪ ತಾತ ಹೊಡಿತೆ, ಗಾಜ್ ಹೊಡೆದಿತ್ತದೆ ಅಂತ.
ಆ ಬಣ್ಣ ಇದ್ಕಿದಂಗೆ ಚೇಂಜ್ ಆಯ್ತಲ್ಲ ನೀನು.
ಮಿಸ್ ಮಾಡ್ಕತೀಯಮ್ಮ ನನ್ನ ನೀನು?
ಯಾಕೆ?
ಹೇಳು, ಯಾಕೆ ಮಿಸ್ ಮಾಡ್ಕೊಳ್ಳಲ್ಲ?
ಇಲ್ಲ. ಯಾಕೆ ಮಿಸ್ ಮಾಡ್ಕಮ್ಮ? ನಾ ಹೇಳಿದ್ನಲ್ಲ, ನಾವು ಯಾವಾಗಲೂ ಪ್ರೀತಿಯಿಂದ ಇರ್ತೀವಿ.
ಎಲ್ಲಿ
ಎಲ್ಲಿ ಇಟ್ಕೊಂಡಿರ್ತೀವಿ ಅಂತ.
ಕಾಣಿಸ್ತಾ ಇಲ್ಲ?
ಇಲ್ಲಿ.
ಎಲ್ಲಿ ಇಟ್ಕೊಂಡಿರ್ತೀಯ?
ಅದು ವಿಡಿಯೋ ಮಾಡ್ಬಿಟ್ಟು ಹಾಕ್ತಾಳೆ ತೋರ್ಸು.
ಆ ಕೇವಲ
ಎಲ್ಲಿ ಇಟ್ಕೊಂಡಿರ್ತೀಯಮ್ಮ?
ಇಲ್ಲಿ.
ಅಮ್ಮ ಮಿಸ್ ಮಾಡ್ಕತ್ತೀಯಾ? ಯಾಕೆ?
ನೋ.
ಏನಕ್ಕೆ?
ಚಾನ್ಸೇ ಇಲ್ಲ.
ಏನಕ್ಕೆ?
ಏನಕ್ಕೆ ಅಂದ್ರೆ
ಏನಕ್ಕೆ ಮಿಸ್ ಮಾಡ್ಕೊಳ್ಳಲ್ಲ ನೀನು?
ಏನಕ್ಕೆ ಅಂದ್ರೆ ನಾವು ಯಾವಾಗಲೂ ಇಲ್ಲಿ ಇಟ್ಕೊಂಡಿರ್ತೀವಿ.
ಎಲ್ಲಿ ಎಲ್ಲಿ ಇಟ್ಕೊಂಡಿರ್ತೀಯ? ನಿಜಲ್ಲೋ?
ಎಸ್.
ನಿಜಲ್ಲುವೆ?
ಎಸ್.
ಹೇಗೆ ಊಟ ಮಾಡಿದ್ವಿ, ಹೇಗೆ ಮಲ್ಕೊಂಡ್ವಿ ಏನೂ ಗೊತ್ತಾಗ್ತಾ ಇಲ್ಲ ನನಗೆ. ಅಮ್ಮ ಪಕ್ಕನೇ ಮಲ್ಕೊಂಡಿದ್ದೆ. ಸೊ ಈಗ ಮತ್ತೆ ಅರ್ಲಿ ಮಾರ್ನಿಂಗ್ 5:30 ಮೇ ಬಿ. ಅಪ್ಪ ಅಷ್ಟು ಬೇಗ ಎದ್ದು ಹಸುನಲ್ಲಿ ಹಾಲು ಕರೀತಾ ಇದ್ದಾರೆ. ಗಿಣ್ಣ ಹಾಲು ನನಗೆ ಕೊಡೋಕ್ಕೆ ಮೈಸೂರಿಗೆ ಅಂತ ಕರೀತಾ ಇರೋದು.
ಏ ಆಫ್ ಮಾಡ ಮ್ಯೂಸಿಕ್ಕು.
ಅಲ್ಲಿ ಅತ್ತೆ.
ಇಲ್ಲ ನೋಡು ಅಪ್ಪಿ, ಬಾಯ್ ಮಾಡು ಮನೆ ಮುದ್ದು.
ಬಾಯ್.
ಬಾಯ್.
ಬಾಯ್ ಅತ್ತೆ.
ಅತ್ತೆ ಬಾಯ್ ಮಾಡತ್ತೆ.
ಬಾಯ್ ಅತ್ತೆ.
ಬಾಯ್ ಅತ್ತೆ, ಮಿಸ್ you ಹೇಳು. ಏನು ಏನು ಏನು? ಅತ್ತೆ ಮಿಸ್ you ಹೇಳು, ಅತ್ತೆ ಮಿಸ್ you ಹೇಳು. ಕೊಟ್ಟ ನೋಡು ಒಂದು.
ನಮ್ಮಮ್ಮ.
ಅಯ್ಯೋ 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 ಅಯ್ಯೋ, ಮರ್ತ್ಬಿಟ್ಟಿದ್ದ ಕಣ ಡಿಚ್ಚಿ ಕೊಡೋದ್ನ. ಯಪ್ಪ, ಸುಮ್ಮನೆ ಆಯ್ತು ಅವ್ರ ಅಮ್ಮ ಅನ್ಬೇಡ. ಮಿಸಿ ಅತ್ತ ಹೇಳು ಮನೆ ಮಿಸಿ. ವಾ, ನಾನು ಹೋಯ್ತವ್, ನೀ ಅಳ್ತಾ ಇದೀಯಾ?
ಏಯ್.
ಜುಟ್ಟು ಬಿಡು.
ಅಯ್ಯೋ, ಅಕ್ಕ ಸ್ಕೂಲ್ಗೆ ಹೋಗ್ಬೇಕು, ಬಿಡಪ್ಪ ಬಿಡು, ಅಕ್ಕ ಸ್ಕೂಲ್ಗೆ ಹೋಗ್ಬೇಕು.
ಬಾಯ್ ಮಾಡಲ್ವಾ? ಎಂತ ಇದು? ಗುಡ್ ಮಾರ್ನಿಂಗ್ ಹೇಳು.
ಅಳ್ತಾವನೆ.
ಮುದ್ದು.
ಲಿಖಿತ ಅಳ್ತೀಯ?
Good morning. ಈ ಪೋಲಿಗೆ ಏನು ಗೊತ್ತಿಲ್ಲ, ಬರೀ ಅಳೋದ್ ಬಂದ್ ಗೊತ್ತಷ್ಟೇ. ಗುಡ್ ಮಾರ್ನಿಂಗ್ ಹೇಳು. ಏನ ಏನ? ಗುಡ್ ಮಾರ್ನಿಂಗ್ ಹೇಳು. Good morning, good morning. ಯಪ್ಪ.
ಕತ್ತು.
ನಾಚಿಕೆ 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 ನಾಚಿಕೆ.
ನನ್ನ ಮುದ್ದು ಪಾಪು ಜೊತೆ ಆಟಾಡ್ತಾ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸತೀಶ್ ಕೂಡ ಸ್ನಾನ ಮುಗಿಸಿ ಬಂದರು. ಅವ್ರಿಗೂ ಕೂಡ ಸಾಂಬಾರೆಲ್ಲ ಬಿಸಿ ಮಾಡಿ ಬಿಸಿ ಚಪಾತಿ ಹಾಕಿ ಕೊಟ್ಟೆ. ಸೊ ಅವರು ಕುತ್ಕೊಂಡು ಪೇಪರ್ ನ್ಯೂಸ್ ನೋಡಿಕೊಂಡು, ಪೇಪರ್ ಓದ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸಿದ್ರು. ಅವ್ರು ಬ್ರೇಕ್ಫಾಸ್ಟ್ ಮುಗಿಸೋಷ್ಟರಲ್ಲಿ ನಾನು ಕೂಡ ರೆಡಿ ಆದೆ. ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡು ತಿಂಡಿ ತಿನ್ನು ಅಂತ ಹೇಳಿದ್ರು ಅಮ್ಮ. ಯಾಕೋ ಹೀಟ್ಕೋ ಏನೋ ಪಿಂಪಲೆಲ್ಲ ಆಗ್ಬಿಟ್ಟಿತ್ತು. ತಿಂಡಿ ತಿಂದು ಕುಂಕುಮ ಕೂಡ ಕೊಡ್ತಾ ಇದ್ದಾಳೆ ಅಮ್ಮು. ಕುಂಕುಮ ಎಲ್ಲ ತಗೊಂಡು ಅವನ್ನ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ. ಲಾಲಿಪಾಪ್ ಕೊಡಿಸ್ದೆ ಬೆಳಬೆಳಗ್ಗೆ ಅಂತ ಖುಷಿಯಿಂದ ಪಪ್ಪಿ ಕೂಡ ಕೊಟ್ಬಿಟ್ಟ. ನನಗದೇ ಖುಷಿ. ಅಪ್ಪ ಇರಲಿಲ್ಲ, ಗದ್ದೆ ಹತ್ರ ಹೋಗಿದ್ರು. ಮಿಸ್ ಮಾಡ್ಕೋತೀನಿ ಅಪ್ಪನ್ನ. ಅಮ್ಮನ ಹತ್ರ ಆಶೀರ್ವಾದ ತಗೊಂಡೆ. ಅಮ್ಮ ಕೈಯಾರ ಹೂ ಕೂಡ ಕಟ್ಟಿ ಕೊಟ್ಟರು ನನಗೆ ಮುಡ್ಕೊ ಅಂತ ಹೇಳಿ. ಸೊ ನಾನು ಅವನಿಗೆ ಬಾಯ್ ಹೇಳಿ ಲಾಲಿಪಾಪ್ ತಿನ್ನೋದ್ರಲ್ಲಿ ಬ್ಯುಸಿ ಆಗಿದ್ದ ನನ್ನ ಮಗ. ನನಗೆ ನಿಜಕ್ಕೂ ಅಮ್ಮನ ಮನೆ ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ಲ. ಸೊ ಕಣ್ಣೀರು ಹಾಕ್ಕೊಂಡು ಬರಬಾರ್ದು ಅಂತಾರೆ, ಬಟ್ ನನ್ನ ಮಕ್ಕಳಿಬ್ಬರು ತುಂಬ ಅಳ್ತಾಯಿದ್ರು. ನಮ್ಮಮ್ಮನೂ ಕಣ್ಣು ತುಂಬ್ಕೊಂಬಿಟ್ರು. ಅವ್ರನ್ನ ನೋಡಿ ನನಗೆ ತುಂಬ ಅಳು ಬಂದ್ಬಿಡ್ತು. ಅಪ್ಪಂಗೆ ಕಾಲ್ ಮಾಡಿ ಹೊರಡ್ತಾ ಇದ್ದೀನಿ ಅಂದೆ. ಇರಿ ಮಗ, ಒಂದು 10 ನಿಮಿಷ ವೆಯ್ಟ್ ಮಾಡಿ ಅಂದರು. ಬಟ್ ಅವ್ರು ಬಂದರೆ ಇನ್ನೂ ಹತ್ತು ಬಿಡ್ತಾರೆ ಅಂತ ಹೇಳಿ, ಇಲ್ಲ ನಿಮ್ಮ ಕೆಲಸ ಮಾಡಿ ನಾವು ಹೊರಡ್ತೀವಿ ಅಂತ ಹೇಳಿ ಕಣ್ಣಲ್ಲಿ ನೀರು ಹಾಗೆ ತುಂಬ್ಕೊಂಬಿಡ್ತು ನನಗೆ. ನಾನು ಕೂಡ ಹೊರಟೆ. ಫೈನಲಿ ಇದೇ ನಮ್ಮ ಕಾಲೇಜ್. ನಾನು ಫಸ್ಟ್ PU second PU ಓದಂಥ college HKV college. ಇದೇ ಕಾಲೇಜ್. ಈ ಕಾಲೇಜ್ ಹತ್ರನೇ ನಮ್ಮ ಮನೆ. ಸುಮಾರು ಜನ ಎಲ್ಲಿ ನಿಮ್ಮ ಮನೆ, ಮದ್ದೂರ, ಹಳ್ಳಿನ, ಸುಮಾರು ಊರುಗಳ ಹೆಸರೆಲ್ಲ ನಂಗೆ ಕಮೆಂಟಲ್ಲಿ ಹೇಳ್ತೀರಾ. ನಮ್ಮೂರು ಮದ್ದೂರು, ಈ ಕಾಲೇಜ್ ಹತ್ರನೇ ನಮ್ಮ ಮನೆ. ಸೊ ಈಗೆಲ್ಲ ಫ್ಲೈಓವರ್ ಆಗಿಬಿಟ್ಟಿದೆ, ರೋಡ್ ಆಗಿಬಿಟ್ಟಿದೆ. ನಮ್ಮ ಮದ್ದೂರು ಒಂದು ಸ್ವಲ್ಪ ಚಿಕ್ಕ ಊರು ಥರ ಕಾಣಿಸುತ್ತೆ, ಬಟ್ ನಮ್ಮೂರು ನಮಗೇನೆ ಚೆಂದ. ಏನಂತೀರಾ? ಮೇಯ್ನ್ ಎಂಟ್ರೆನ್ಸಿಂದ ತೋರಿಸ್ತೀನಿ ನೋಡಿ. ಇದು ಬ್ಯಾಂಗ್ಳೂರು ಟು ಮೈಸೂರು ಹೈವೇ. ಬ್ಯಾಂಗ್ಳೂರ್ಗೆ ಹೋಗೋ ರೋಡಲ್ಲಿ ಲೆಫ್ಟಿಗೆ ಸಿಗುತ್ತೆ ನಮ್ಮೂರು ಮದ್ದೂರು. ಇದೇ ಕಾಲೇಜಲ್ಲಿ ನಾನು ಫಸ್ಟ್ PU second PU ಓದಿದ್ದು. ಫಸ್ಟ್ ಲೆಫ್ಟ್ ಫಸ್ಟ್ ಲೆಫ್ಟೇ ನಮ್ಮ ಮನೆ. ಅಷ್ಟು ಡೀಟೇಲಾಗಿ ಹೇಳಿದ್ದೀನಿ. ಇದೇ ಎಳ್ನೀರು ಫೇಮಸ್ ಮದ್ದೂರು ಎಳ್ನೀರು ಮಾರ್ಕೆಟ್. ಈ ಮಾರ್ಕೆಟ್ ಎದುರುಗಡೆ ಕಾಲೇಜ್, ಎದುರುಗಡೆ ಕಾಲೇಜ್, ಕಾಲೇಜ್ ಇಂದ ಗೇಟ್ ಹತ್ರ ನಮ್ಮ ಮನೆ.
ಅಂಗಾಡಿ ಇಂಗಾಡಿ ಶ್ರೀರಂಗಪಟ್ಟಣ ಬಂದೇ ಬಿಟ್ವಿ. ಎಷ್ಟು ಬೇಗ ಶ್ರೀರಂಗಪಟ್ಟಣ ಬಂದ್ವಿ ನಿಜವಾಗ್ಲೂ ಗೊತ್ತಾಗಲಿಲ್ಲ ನನಗೆ. ಸತೀಶು ಮಕ್ಕಳೆಲ್ಲ ಮುಂದೆ ಮುಂದೆ ಓಡ್ತಾ ಇದ್ದಾರೆ. ನಾನು ತುಂಬ ಡಲ್ಲಾಗಿ ಕುತ್ಕೊಂಡ್ಬಿಟ್ಟಿದ್ದೆ. ಯಾಕಂತ ಗೊತ್ತಿಲ್ಲ, ತುಂಬ ಮನಸ್ಸಿಗೆ ಭಾರ ಅನ್ನಿಸ್ತಾ ಇತ್ತು. ಅಮ್ಮ ಮನೆಗೆ ಹೋಗುವಾಗಿರೋ ಖುಷಿ ಅಮ್ಮ ಮನೆಯಿಂದ ವಾಪಸ್ ಬರುವಾಗ ಯಾಕಿರೋದಿಲ್ಲ, ಯಾಕಿಷ್ಟು ಮನ್ಸು ಭಾರ ಅನಿಸುತ್ತೆ? ಯಾರಿಗಾದ್ರೂ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಇಷ್ಟು ವರ್ಷ ಆಯಿತು ಮದುವೆ ಆಗಿ, ನನ್ನ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ಬಟ್ ನಾನಿನ್ನೂ ನಮ್ಮ ಅಪ್ಪ ಅಮ್ಮನಿಗೆ ಮಗಳೇ ಅಲ್ವಾ, ನಾನಿನ್ನೂ ನಮ್ಮ ಮನೆಗೆ ಚಿಕ್ಕ ಮಗುನೇ ಅಲ್ವಾ. ಸೊ ಆ ಫೀಲ್ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. ಇದು ಒಂದು ಎಕ್ಸಿಬಿಷನ್ ಅಂದರೆ ಮೀನ್ಸ್ ಕಾರ್ ಶೋರೂಮ್ ಅಲ್ಲ, ಕಾರ್ದು ಆ್ಯಂಟಿಕ್ ಪೀಸ್ಗಳನ್ನೆಲ್ಲ ಇಟ್ಟಿರೋ ಹೊಸಾದು ಒಂದು ಎಕ್ಸಿಬಿಷನ್ ಅಂತಲೇ ಹೇಳ್ಬೋದು. ಹೊಸ್ದಾಗಿ ಓಪನ್ ಆಗಿದೆಯಂತೆ. ನಂಗೆ ಇದ್ರ ಬಗ್ಗೆ ಏನೂ ಐಡಿಯಾ ಇರಲಿಲ್ಲ. ನಿಜವಾಗ್ಲೂ ಇಲ್ಲಿ ಕರ್ಕೊಂಬರ್ತಾರೆ ಅಂತಲೂ ಬೆಳಗ್ಗೆ ನನಗೆ ಡೌಟು, ನಂಗೆ ಗೊತ್ತಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ಗಳು ನನ್ನ ಲೈಫಲ್ಲಿ ಏನೇ ನಡೆದ್ರು ಅನ್ಎಕ್ಸ್ಪೆಕ್ಟೆಡೇ ಅದು. ಸೊ ಟಿಕೆಟ್ ಪರ್ ಹೆಡ್ 50 ಇದೆ. 12 ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಫ್ರೀ ಎಂಟ್ರೆನ್ಸ್ ಇದೆ. ಇದು ಧರ್ಮಸ್ಥಳ ಮಂಜುನಾಥ ಹೆಗ್ಡೆ ಅವರ ಧರ್ಮಾಧಿಕಾರಿಗಳು ಅವ್ರ ಕಾಲೇಜ್ಗೆ ಹೋಗ್ತಾ ಇದ್ದಾಗ ಯೂಸ್ ಮಾಡ್ತಾ ಇದ್ದಂಥ ಕಾರ್ ಅಂತೆ. ನೋಡಿ ನಿಜಕ್ಕೂ ಖುಷಿ ಆಯಿತು. ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಂಥದ್ದು ಇದು. ಇಲ್ಲಿಗೆ ಬಂದು ಹೋಗ್ತೀವಿ ಆನ್ the way ಮೈಸೂರಿಗೆ ಹೋಗುವಾಗ ಅನ್ನೋದು ಒಂದು ಥಾಟ್ ಕೂಡ ನನ್ನ ಮೈಂಡಲ್ಲಿ ಇರಲಿಲ್ಲ. ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿತ್ತು, ಮೂಡು ಅಪ್ಸೆಟ್ ಆಗಿತ್ತು. ಇದು ಹೇಗಿದೆ ಒಳಗಡೆ ಅನ್ನೋದಕ್ಕೆ ಒಂದು ಮಾಡೆಲ್ ರೀತಿ ಮಾಡಿದ್ದಾರೆ. ಆಮೇಲೆ ಸುಮಾರು ವರ್ಷ ಹಳೇ ಕಾಲದ ಟೀಕುಡ್ ಮರಗಳು, ಸಾಗುವಾನಿ ಮರ ಅಂತ ಏನು ಕರಿತೀವಿ, ಅದ್ರದ್ದು ಒಂದು ಒಂದು ಪೀಸ್ನು ಕೂಡ ಈ ಥರ ಶೋಗೆ ಅಂತ ಇಟ್ಟಿದ್ದಾರೆ. ಅಂದರೆ ಎಕ್ಸಿಬಿಷನ್ ಅಲ್ವಾ, ಆ್ಯಂಟಿಕ್ ಪೀಸ್ಗಳನ್ನೆಲ್ಲ ಸಂಗ್ರಹಿಸಿಟ್ಟಿರೋಂಥ ಒಂದು ಸಂಗ್ರಹಾಲಯ ಅಂತ ಕರಿಬೋದು ಕನ್ನಡದಲ್ಲಿ. ನೋಡಿ ತುಂಬ ಖುಷಿ ಆಯಿತು. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಕಾರ್, ಜೀಪ್ದು ಮೆಷಿನರೀಸ್, ಹ್ಯಾಂಡಲ್ಸ್, ಅದು ಹಳೇ ಕಾಲದ ಸಾರೋಟ್ಗಳು, ಜೀಪ್ಗಳು ಹೇಗಿತ್ತು, ಮೈಸೂರು ರಾಜರು ಯೂಸ್ ಮಾಡ್ತಾ ಇದ್ದಂಥ ಆಗಿನ ಕಾಲದ ಸಾರೋಟ್ಗಳು ಇವೆಲ್ಲ, ಅದ್ರ ಮೆಷಿನರೀಸು. ನಂಗೆ ನಿಜವಾಗ್ಲೂ ಈ ಥರದ್ದೆಲ್ಲ ಇದೆ ಒಳಗೆ ಅಂತ ನನಗೆ ಅಂತಲ್ಲ, ಸುಮಾರು ಜನಕ್ಕೂ ಗೊತ್ತಿರಲ್ಲ ಅನ್ಕೋತೀನಿ. ಯಾರಾದರೂ on the way Mysuru to Bangalore, Mysuru journey ಮಾಡುವಾಗ ಹೈವೇನಲ್ಲಿ ಬೋರ್ ಆಗಿದ್ದರೆ ಒಂದು ಬ್ರೇಕ್ ಥರ ತೊಗೊಂಡು ನೀವು ಬರ್ಬೋದು. ಸ್ನ್ಯಾಕ್ ತಿನ್ನಬೇಕು ಅಥವಾ ಏನಾದರೂ ಬ್ರೇಕ್ಫಾಸ್ಟ್ ತಿನ್ನಬೇಕು ಅಂದರೆ ಕೆಫಿಟೇರಿಯಾ ಇದೆ. ಫ್ಯಾಮಿಲಿ ಜೊತೆ ಒಂದು half an hour, 1 hour spend ಮಾಡ್ಬೋದು. ಸಿಟ್ಔಟ್ ಇದೆ, ಹ್ಯೂಜ್ ಕಾರ್ ಪಾರ್ಕಿಂಗ್ ಇದೆ. ಹಳೆ ಕಾಲದ ಎತ್ತಿನ ಗಾಡಿಗಳೆಲ್ಲ ಎಕ್ಸಿಬಿಷನ್ ಥರ, ಹಳೆ ಕಾಲದ ಜೀಪ್ಗಳು ಎಲ್ಲನೂ ಸ್ಟೋರ್ ಮಾಡಿದ್ದಾರೆ. ಇದೆಲ್ಲ ಎಲ್ಲಿಂದ ಸಂಗ್ರಹ ಮಾಡಿದ್ರು, ಎಲ್ಲಿ ಏನು ನನಗಂತೂ ಐಡಿಯಾ ಇಲ್ಲ. ಕೆಳಗಡೆ ಬೋರ್ಡ್ ಕೂಡ ಇನ್ಫಾರ್ಮೇಷನ್ಗೆ ಹಾಕಿದ್ದಾರೆ, ಓದ್ಕೋಬೋದು, ಫ್ರೀಯಾಗಿ ಓದ್ಕೊಂಡು ನೋಡ್ಕೋಬೋದು. ಆಗಿನ ಕಾಲದ್ರು ಅಂದರೆ ಬ್ರಿಟಿಷರು ಮೈಸೂರಿಗೆ ಬಂದು ವಿಸಿಟ್ ಮಾಡುವಾಗೆಲ್ಲ ಯೂಸ್ ಮಾಡ್ತಾ ಇದ್ದಂಥದ್ದು.
ತುಂಬ ಇದ್ದಾವೆ. ಧರ್ಮಸ್ಥಳದವ್ರದಂತ ಇದು, ಅವರು ಫಾರಿನಲ್ಲಿ ಸೆಟ್ಲ್ ಆಗಿದ್ದಾರಂತೆ, ಅವರು ಎಸ್ಟಾಬ್ಲಿಷ್ ಮಾಡಿದ್ದಿದು ಅಂತ ಕೇಳ್ಪಟ್ಟೆ. ನನಗೆ ಗೊತ್ತಿರೋಷ್ಟಷ್ಟೇ ನಾನು ಹೇಳೋಕ್ಕಾಗೋದು, ನನಗೆ ಕಲ್ಪನೆ ಮಾಡ್ಕೊಂಡು ಅಥವಾ ಊಹಿಸ್ಕೊಂಡು ಹೇಳೋಕ್ಕೆಲ್ಲ ಬರೋದಿಲ್ಲ. ನನಗೇನು ಗೊತ್ತಿದೆಯೋ ಅದನ್ನು ಮಾತ್ರ ಹೇಳ್ತೀನಿ. ಒಂದು ಖುಷಿ ಅಂದರೆ ನಮ್ಮ ಮೈಸೂರು ರಾಜರು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಅವ್ರು ಯೂಸ್ ಮಾಡ್ತಾ ಇದ್ದಂಥ ಕಾರ್ನ ಇಟ್ಟಿದ್ರು. ನೋಡ್ಬಿಟ್ಟು ನಂಗೆ ನಿಜಕ್ಕೂ ಥ್ರಿಲ್ ಅನ್ನಿಸ್ತು, ವಾವ್ ಅನ್ನಿಸ್ತು. ಅದನ್ನಂತೂ ಮುಟ್ಟಕ್ಕಾಗಲ್ಲ, ಯಾಕಂದರೆ ಅಲ್ಲಲ್ಲಿ ಮುಟ್ಟಬೇಡಿ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ. ಸೊ ನೀವು ಯಾರಾದರೂ ಬಂದು ವಿಸಿಟ್ ಮಾಡಿದ್ರಾ ಈ ಪ್ಲೇಸ್ಗೆ? ಇನ್ನೇನು ಮೈಸೂರು ಹತ್ತತ್ರ ಒಂದು 6-7 or 10 maybe kilometre ಇರುವಾಗಲೇ ಸಿಗುತ್ತೆ. ಇದೇ ಅದು ಕಾರು 1947ನೇ ಇಸ್ವಿದು ಶ್ರೀ ಮೈಸೂರು ಅರಸರು ಜಯಚಾಮರಾಜೇಂದ್ರ ಒಡೆಯರ್ ಅವರು ಯೂಸ್ ಮಾಡ್ತಾ ಇದ್ದಂಥದ್ದು. ಅವ್ರ ಫ್ಯಾಮಿಲಿ ಪರ್ಸ್ನಲಾಗಿ ಅವ್ರು ಯೂಸ್ ಮಾಡ್ತಾ ಇದ್ದಂಥ ಕಾರ್ ಅದು. ಅದ್ರ ಶೈನಿಂಗ್ ನೋಡಿ ಕಳೆದೋದೆ ನಾನು. ಒಬ್ಬ ಕಾರ್ನ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದಾರಲ್ವಾ ಅಂತ ಅನ್ನಿಸ್ತು. ನಿಜಕ್ಕೂ ಸುಮಾರು ಕೆಲಸಕ್ಕೆ ಇಟ್ಕೊಂಡಿದ್ದಾರೆ, ಅದನ್ನೆಲ್ಲ ಒರೆಸ್ತಾಯಿದ್ರು, ಪಾಲಿಷ್ ಮಾಡೋರು ಮಾಡ್ತಾಯಿದ್ರು. ಇನ್ನೂ ಸುಮಾರೆಲ್ಲ ಬರುತ್ತಂತೆ. ಇದು ಈಗ ಹೊಸ್ದಾಗಿ ಮಾಡಿರೋಂಥದ್ದು, ಅಷ್ಟು ಜನಕ್ಕೆ ಗೊತ್ತಿಲ್ಲ. ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ನಾನು ಆನ್ the way ಬರುವಾಗ ಸತೀಶ್ ಮನ್ಸ್ಗೆ ನೋಡ್ಕೊಂಡು ಹೋಗೋಣ ಅಂತ ಅನಿಸಿ ಕಾರ್ನ ಸ್ಟಾಪ್ ಮಾಡಿ ಬಂದಿದ್ದು. ಇದು unplanned, all of a sudden plan ಆಗಿ ಬಂದಂಥದ್ದು. ಇದಂತೂ ನಿಜಕ್ಕೂ ನನಗೆ ಈ ಕಾರ್ ನೋಡ್ಬಿಟ್ಟು ಲವ್ ಆಗೋಯ್ತು. ಆ ಕಲರ್ ಕಾಂಬಿನೇಷನ್ಗೆ ನಾನು ಫಿದಾ ಆಗೋದೆ. ಇದು ಬ್ರಿಟಿಷರ ಆಳ್ವಿಕೆಯಲ್ಲಿ ಬ್ರಿಟಿಷರು ಮೈಸೂರಿಗೆ ಬಂದಾಗ ಯೂಸ್ ಮಾಡ್ತಾ ಇದ್ದಿದ್ದಂತೆ. ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ, ಓದ್ಕೋಬೋದು. ಕಲರ್ಸ್ ನೋಡಿ ಕಳೆದೋಗ್ತೀರಾ ನಿಜವಾಗ್ಲೂ ಕಲರ್ಸ್ ನೋಡಿದ್ರೆ. ಆಮೇಲೆ ಇದು ಯಾರೋ ಹಿಂದಿ ಫಿಲ್ಮ್ ಹೀರೋ ಯೂಸ್ ಮಾಡ್ತಾ ಇದ್ದಿದ್ದ ಕಾರ್ ಅಂತ ಇದು. ನಿಜಕ್ಕೂ ನನಗೆ ಕಲರ್ ನೋಡೇ ಫಿದಾ ಆದೆ ನಾನು. ಅದ್ರ ಬಗ್ಗೆ ಡೀಟೇಲಾಗಂತೂ ಓದೋಕ್ಕಂತೂ ಹೋಗಲಿಲ್ಲ, ಅಷ್ಟು ಟೈಮೂ ಇರಲಿಲ್ಲ ನನಗೆ. ಬಟ್ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಲರ್ಸ್ ಮಾತ್ರ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ದೆ. ಸುಮಾರು ಜನ ಸೆಲ್ಫಿ ತೊಗೋತಾಯಿದ್ರು, ವೀಡಿಯೋ ತೊಗೋತಾಯಿದ್ರು. ಇದು ಒಂಥರ ಓವಲ್ ಶೇಪಲ್ಲಿದೆ ಈ ಬಿಲ್ಡಿಂಗ್ ಕಾನ್ಸೆಪ್ಟು. ಈಚೆಗಡೆಯಿಂದ ನೋಡಿದ್ರೆ ಟಯರ್ ಥರ ಅನಿಸುತ್ತೆ. ನಾನಿದನ್ನು ಕಟ್ಟುವಾಗ ಮೀನ್ಸ್ ಅಂದರೆ ಇದು ಇನ್ನೂ ಕೆಲಸ ನಡೆಯುವಾಗ ಆನ್ the way ಹೋಗುವಾಗ ಟ್ರಾವೆಲ್ ಮಾಡುವಾಗ ನಾವು ಮದ್ದೂರು ಮಂಡ್ಯಗೆ ಅನ್ಕೋತಾ ಇದ್ದೆ, ಏನೋ ಕಾರ್ ಶೋರೂಮ್ ಇರ್ಬೋದು ಅಥವಾ ಟೈರ್ ಫ್ಯಾಕ್ಟ್ರಿ ಇರ್ಬೋದು ಅನ್ಕೋತಾ ಇದ್ದೆ. ಯಾಕಂದರೆ ಹೊರಗಡೆಯಿಂದ ಟೈಯರ್ ಥರ ಇರೋದ್ರಿಂದ ಟೈಯರ್ ಫ್ಯಾಕ್ಟ್ರಿನೇ ರೀ ಇದು ಅಂತ ಅನ್ಕೋತಾ ಇದ್ದೆ. ಅವ್ರು ಹೇಳೋರು, ಲೇ ಪೆದ್ದಿ, ಇದು ಎಕ್ಸಿಬಿಷನ್, ಕಾರ್ದು ಎಕ್ಸಿಬಿಷನ್, ಹಳೆ ಕಾಲದ ಆ್ಯಂಟಿಕ್ ಪೀಸ್ಗಳ ಕಾರ್ಗಳನ್ನೆಲ್ಲ ತೊಗೊಂಬಂದು ಇಲ್ಲಿ ಸ್ಟೋರ್ ಮಾಡಿದ್ದಾರೆ. ಕಾರ್ ಅಷ್ಟೇ ಅಲ್ಲ, ಬೈಕ್ಸು, ಚೇತಕ್ಕು, RX, bullet, ಹಳೆಯ ಕಾಲದಲ್ಲಿ ರಾಜರ ಮನೆ ತಂದವರು ಬ್ರಿಟಿಷ್ ಆಳ್ವಿಕೆ ಇದ್ದಾಗ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದು ಒಂದು ಒಂದು ವಸ್ತುಗಳನ್ನೆಲ್ಲ ಇಟ್ಟು ಈ ಥರ ಮಾಡಿದ್ದಾರೆ. ಬೇರೆ ಎಲ್ಲ ಇಲ್ಲ, ಬರೀ ಕಾರ್ಸು, ವೆಹಿಕಲ್ಸು. ಆಮೇಲೆ ನಮ್ಮ ಮುಂದೆ ಮುಂದೆ ವಿಡಿಯೋ ನೀವೇ ನೋಡ್ತಾ ಹೋಗಿ. ಮೈಸೂರು ರಾಜರು ಯುದ್ಧದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಪಿರಂಗಿಗಳು ಅವೆಲ್ಲ ಸಿಗುತ್ತೆ ಮುಂದೆ. ನಿಜಕ್ಕೂ ನೋಡಿ, ಇದು ಇಷ್ಟು ಒಳಗಡೆ ಯೂಸ್ ಆಗಿದೆಯಾ? 1 ಅವರಲ್ಲೆಲ್ಲ ಮುಗ್ಸೋಕ್ಕಾಗಲ್ಲ, ನೀಟಾಗಿ ಓದ್ಕೊಂಡು ನೋಡ್ಕೊಂಡು ಹೋಗ್ತೀನಿ ಅಂದರೆ. ಬಟ್ ನನಗೆ ಹರಿಬರಿ ಇತ್ತು, ಯಾಕಂದರೆ 10:30 ಅಷ್ಟರಲ್ಲಿ ನಾನು ನನ್ನ ಮಗನ ಸ್ಕೂಲ್ ಹತ್ರ ಹೋಗಬೇಕಾಗಿತ್ತು. ಅದೊಂದು ನನ್ನ ತಲೇಲಿ ಓಡ್ತಿತ್ತು. ಆಮೇಲೆ ಮೂಡು ಅಷ್ಟು ಸರಿ ಇಲ್ಲ. ಇದನ್ನೆಲ್ಲ ನೋಡಬೇಕು, ತಿಳ್ಕೋಬೇಕು ಅಂದಾಗ ಮೈಂಡು ಕಾಮಾಗಿ ಇಟ್ಕೊಂಡು ಬಂದು ನೋಡಬೇಕು. ಮೂಡೆಲ್ಲ ಅಮ್ಮನ ಮನೇಲಿತ್ತು, ಮನಸ್ಸೆಲ್ಲ ಅಮ್ಮ ಅಳ್ತಿದ್ರಲ್ಲ, ಅಮ್ಮನ ಕಣ್ಣಲ್ಲಿ ನೀರು ಬಂತಲ್ಲ ಅಲ್ಲಿತ್ತು. ಸೊ ಅದೊಂದು ಬೇಜಾರಲ್ಲಿ ಅರ್ಜೆಂಟಲ್ಲಿ ನೋಡ್ಕೊಂಡು ಬಂದೆ, ಮನಸ್ಸಿಲ್ಲದ ಮನಸ್ಸಲ್ಲೇ ನೋಡ್ಕೊಂಡು ಬಂದೆ ಅಂತ ಅನ್ನಿಸ್ಬೋದು. ಸೊ ಇದು ಏನು ಗೊತ್ತಾ, ಧರ್ಮಸ್ಥಳ, ಇವಾಗ ಏನು ಧರ್ಮಸ್ಥಳ ನೋಡ್ತೀವಿ, ಅಲ್ಲಿ ವಾಟರ್ ಸಪ್ಲೈ ಮಾಡ್ತಾ ಇದ್ದಂಥ ಟ್ರಕ್ ಅಂತೆ. ಸೊ ಅದಲ್ಲಿ ಬೋರ್ಡ್ ಹಾಕಿದ್ರು, ನಾನು ಓದಿದೆ. ಅದು ನೋಡಿ ನಂಗೆ ನಿಜಕ್ಕೂ ಖುಷಿ ಆಯಿತು. ಯಾಕಂದರೆ ವೀರೇಂದ್ರ ಸ್ವಾಮಿ ಹೆಗ್ಡೆ ಅವ್ರ ಬಗ್ಗೆ ಯಾರಿಗೆ ಗೊತ್ತಿಲ್ಲ. ಧರ್ಮಸ್ಥಳ ಅಷ್ಟು ಅಚ್ಚುಕಟ್ಟಾಗಿ ನಂಬರ್ 1 ಕ್ಲೆನ್ಸಿನೆಸ್ಸಲ್ಲಿ ನೇಮ್ ಮಾಡಿದೆ ಅಂದರೆ ಅದಕ್ಕೆಲ್ಲ ಕ್ರೆಡಿಟ್ ಗೋಸ್ ಟು ಶ್ರೀ ವೀರೇಂದ್ರ ಸ್ವಾಮಿ ಹೆಗ್ಡೆ ಅವ್ರಿಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅವರಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟೋ ಸಂಘಗಳು, ಅವರಿಂದ ಎಷ್ಟೋ ಹೆಣ್ಮಕ್ಳು ಲೈಫ್ ನಡೀತಾ ಇದೆ. ಧರ್ಮಸ್ಥಳದ ಶ್ರೀಶಕ್ತಿ ಸಂಘಗಳು, ಆ ಥರ ಎಲ್ಲ ಬ್ಯಾಂಕ್ ಲೋನ್ ಈ ಥರದ್ದೆಲ್ಲ ಕೊಡ್ತಾರೆ. ಸ್ವಸಹಾಯಕ ಸಂಘಗಳು ನಡೆಸ್ತಾರೆ, ಕಾಲೇಜ್ಗಳಿದೆ, ಅವ್ರದ್ದೇ ಇದು ಅಂತ ಕೇಳ್ಪಟ್ಟು ನಂಗೆ ಇನ್ನೂ ಖುಷಿ ಆಯಿತು. ಸೊ ಅವರು ಏನೋ ಈಗ ಫಾರಿನಲ್ಸ್ ಇದು ಫೌಂಡರ್ ಏನಿದ್ದಾರೆ ಫಾರಿನಲ್ಲಿ ಇದ್ದಾರೆ ಅಂತಲೂ ಕೂಡ ಕೇಳ್ಪಟ್ಟೆ. ನಂಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ, ಸಾರಿ. ಏನಾದರೂ ತಪ್ಪು ಹೇಳಿದರೆ I am really sorry. ನನಗೆ ಗೊತ್ತಿರೋಷ್ಟು ಮಾತ್ರ ಹೇಳಿದ್ದೀನಿ. ಇನ್ನೊಂದ್ಸಲಿ ಹೋದಾಗ ಡೀಟೇಲಾಗಿ ತಿಳ್ಕೊಂಡು ಬಂದು ಹೇಳ್ತೀನಿ. ಆಮೇಲೆ ತಪ್ಪು ತಪ್ಪು ಹೇಳಬೇಡಿ, ಅದು ಇದು ಅಂತೆಲ್ಲ ಹೇಳಕ್ಕೆ ಹೋಗಬೇಡಿ. ಸೊ ಇದಿನ್ನೂ ಸ್ವಲ್ಪ ಕೆಲಸ ಪ್ರೋಸೆಸ್ ಇದೆಯಂತೆ. ಇನ್ನೂ ಸುಮಾರು ಕಾರ್ಗಳು, ಆಮೇಲೆ ಹೆಲಿಕ್ಯಾಪ್ಟರ್ಸು, ಆಮೇಲೆ ರಾಜರು ಯೂಸ್ ಮಾಡ್ತಾ ಇದ್ದಂಥ ಯೂಸ್ ಮಾಡ್ತಾಯಿದ್ದ ಹೆಲಿಕಾಪ್ಟರ್ಸ್ ಎಲ್ಲ ಬರುತ್ತಂತೆ. ಬಂದಾಗ ಖಂಡಿತವಾಗ್ಲೂ ನಾನು ವಿಸಿಟ್ ಮಾಡಿದ್ರೆ ತೋರಿಸ್ತೀನಿ ನಿಮಗೆ. ಅಂಬಾಸಿಡರ್ಸ್, ಟ್ಯಾಕ್ಸೀಸ್, ಆಮೇಲೆ ಹಳೆ ಆ ಕಾಲದ ಕಾರ್ಗಳು, ಹಳೆ ಮಾಡೆಲ್ ಕಾರ್ಗಳು ಪ್ರತಿಯೊಂದು ಇದೆ. ಆಮೇಲೆ ನೀವೇನು ನೋಡ್ತಾ ಇದ್ದೀರಾ ಇವಾಗ, ಅದು ನಮ್ಮ ವಿಷ್ಣು ಸರ್, ದಾದಾ ವಿಷ್ಣು ಸರ್ ಅಂದರೆ ಯಾರು ಗೊತ್ತಿಲ್ಲ, ಅವ್ರದ್ದೇ ಅದು ಓನ್ ಕಾರ್, ಹಳೆ ಕಾರು, ಅದನ್ನು ತೊಗೊಂಬಂದು ಇಟ್ಟಿದ್ದಾರೆ. ಇದೆಲ್ಲ ಧರ್ಮಸ್ಥಳದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಲಾರಿ, ಟ್ರಕ್ ಈ ಥರದ್ದೆಲ್ಲನೂ ಕೂಡ ಇಟ್ಟಿದ್ದಾರೆ. ಅಲ್ಲಿ ಶ್ರೀ ಧರ್ಮಸ್ಥಳ ಅಂತಲೇ ಕೂಡ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಅವರು.
ಅವ್ರದ್ದೇ ಇದು, ಅಂದರೆ ಯಾರೋ ತೊಗೊಂಡು ಮಾಡ್ತಾ ಇರೋಂಥದ್ದಷ್ಟೇ. ನಾನು ಪದೇ ಪದೇ ಹೋಗಿ ವಿಷ್ಣುದಾದ ಅವ್ರದ್ದು ಕಾರ್ನೇ ನೋಡ್ತಾ ಇದ್ದೆ. ವಿಷ್ಣುದಾದ ಅಂದರೆ ಯಾರಿಗಿಷ್ಟ ಇಲ್ಲ, ನಾನಂತೂ ಅಪ್ಪಟ ವಿಷ್ಣು ಸರ್ ಅಭಿಮಾನಿ. ಅವ್ರದ್ದು ಕಾರ್ ನೋಡ್ಕೊಂಡು ಬಂದೆ. ಈಗ ಒಂದು ಹೊಸ ನ್ಯಾನೋ ಕಾರ್ ಅನ್ಕೋತೀನಿ ಇದು, ಅದನ್ನು ಕೂಡ ಇಟ್ಟಿದ್ರು. JCB ಇಟ್ಟಿದ್ರು. ಇನ್ನೂ ಸುಮಾರು ಬರಬೇಕಂತೆ. ಆಮೇಲೆ 2014, 2016 ಈ ಥರ ಮಾಡೆಲ್ಸ್ ಎಲ್ಲ ಇಟ್ಟಿದ್ರು. ಆಮೇಲೆ ಇದೊಂದು TT ಗಾಡಿ ನೋಡಿ ನಂಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಸೋ ಎಲಿಗೆಂಟ್, ಸೋ ಕಲರ್ಫುಲ್. ಹಾಗಾಗಿ ಇದಿಷ್ಟೇ ಅಲ್ಲ ಫ್ರೆಂಡ್ಸ್, BMW ಕೂಡ ಇತ್ತು ಒಂದು. ಸೊ ನೀವು ಎಷ್ಟು ಜನ ಇಲ್ಲಿ ಬಂದು ನೋಡಿದ್ರಿ? ಪಟ್ನಾ ಹತ್ರ ಇರೋಂಥದ್ದು, ನಿಯರ್ ಬೈ ಮೈಸೂರೇ, ಒಂದು 10 ಕಿಲೋಮೀಟರ್ಸ್ ಆಚೆ ಈಚೆ ಅಷ್ಟೇ. ಸೊ ಯಾರಿನ್ನೂ ವಿಸಿಟ್ ಮಾಡಿಲ್ಲ ಅಂದರೆ ಬೇಗ ಬೇಗ ಬಂದು ಫ್ಯಾಮಿಲಿ ಮಕ್ಕಳನ್ನ ಕರ್ಕೊಂಬಂದು ತೋರಿಸಿ, ಮಕ್ಳಿಗೂ ಅಷ್ಟೋ ಎಷ್ಟೋ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಸೊ ಇದು ಒಂದು ಹಳ್ಳಿ ಥೀಮಲ್ಲಿ ಮಾಡಿದ್ದಾರೆ. ಕಿಟಕಿ ಬಾಗಿಲು ಪ್ಯೂರ್ ಆ್ಯಂಟಿಕ್, ಈಗ ರೋಸ್ ವುಡ್ ಅಂತ ನಾವು ಕರಿತೀವಲ್ಲ, ಅದರಲ್ಲಿ ಆರ್ಕಿಟೆಕ್ಟ್ ಮಾಡಿರೋಂಥದ್ದು. ಇದೆಲ್ಲ ಈ ಹಳೆ ಕಾಲದ್ದೇ ತಂದು ಫಿಕ್ಸ್ ಮಾಡಿರೋದು. ಒಳಗಡೆ ಹೋಗಿದ ತಕ್ಷಣ ನಿಜಕ್ಕೂ ನಂಗೆ ಖುಷಿ ಆಯಿತು. ನಾನಾಗಲೇ ಹೇಳ್ದಾಗೆ ನನ್ನ ಮಗಳು ನೋಡಿ ಅದ್ರ ಮುಂದೆ ನಿಂತ್ಕೊಂಡು ಫೋಸ್ ಬೇರೆ ಕೊಡ್ತಾ ಇದ್ದಾಳೆ. ಎಷ್ಟು ಕ್ಯೂಟ್ ಅಲ್ವಾ ಇದೆಲ್ಲ. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥದ್ದು, ಅಂದರೆ ಯುದ್ಧದ ಟೈಮ್ಗಳಲ್ಲೆಲ್ಲ ಹಾಕೋತಿದ್ರಲ್ಲ, ಆವಾಗ ಯೂಸ್ ಮಾಡ್ತಾ ಇದ್ದಿದ್ದು. ಇದೇನೋ ಮಿಷಿನರಿಗಳು, ಅದೇನೋ ಹೇಳಿದ್ರಪ್ಪ, ನಿಜಕ್ಕೂ ನಂಗೆ ಮರ್ತೋಯ್ತು. ಅದೇನೋ ಪ್ರಿಪೇರ್ ಮಾಡ್ತಿದ್ರು ಮೇಡಮ್ ಅದರಲ್ಲಿ ಅಂತ. ಆಮೇಲೆ ಸುಮಾರು ಕೇರಳ ಹುಡುಗರು ಹುಡುಗಿರು ಎಲ್ಲರೂ ಇದ್ದರು. ಅಂದರೆ ಅವ್ರು ಸ್ಟೂಡೆಂಟ್ ಅಂದ್ಕೊಂಡೆ ನಾನು, ಮೇ ಬಿ ಸ್ಟೂಡೆಂಟ್ ಏನೋ ಇರ್ಬೋದೇನೋ ಅಂತ. ಯಾಕಂದರೆ ತುಂಬ ಡಿಸ್ಕಸ್ ಮಾಡ್ತಾಯಿದ್ರು. ಇದೆಲ್ಲ ಯುದ್ಧಕ್ಕೆ ಬಳಸ್ತಾ ಇದ್ದಂಥ ಕತ್ತಿ, ಪಿಕಾಸಿ ಏನಂತಾರೆ, ಕೈಗೆಲ್ಲ ಹಾಕೋತಿದ್ರಲ್ಲ ವೆಪನ್ಸ್, ಆ ಥರದ್ದು ಚಾಕು, ಚೂರಿ, ಮಚ್ಚು, ಇದಕ್ಕೆಲ್ಲ ಏನೋ ಕರೀತಾರೆ. ಖಡ್ಗಗಳು, ಗನ್ಗಳು ಅದೆಲ್ಲ ಗೊತ್ತು, ಗನ್ನೆಲ್ಲ. ಆಮೇಲೆ ಹಿಂಗೆ ಕೈಗೆಲ್ಲ ಅಡ್ಡ ಇಟ್ಕೋತಿದ್ರು ಸೆಕ್ಯೂರಿಟಿಗೆ, ಅದಕ್ಕೇನೋ ಒಂದು ವರ್ಡ್ ಹೇಳ್ತಾರೆ ಕನ್ನಡದಲ್ಲಿ, ಗೊತ್ತಾಗ್ತಾ ಇಲ್ಲ, ಸಾರಿ. ಆಮೇಲೆ ಬಂದೂಕು, ಪಿರಂಗಿ, ಆಮೇಲೆ ಅದರೊಳಗಡೆ ಮದ್ದುಗುಂಡು ಹಾಕಿ ಢಮ್ ಅನ್ನಿಸ್ತಿದ್ರಲ್ಲ ಅದು ಎಲ್ಲನೂ ನೋಡಿಕೊಂಡು ಸುತ್ತಕೊಂಡು 2 ಅವರಾದರೂ ಬೇಕು ನೀಟಾಗಿ ನೋಡೋಕ್ಕೆ. ಬಟ್ ಹರಿಬರಿಲೇ ಎಲ್ಲ ನೋಡಿಕೊಂಡು ಈಚೆ ಬಂದಿದ್ದಾಯಿತು. ಈಚೆ ಬಂದಿದ್ದ ತಕ್ಷಣ ಹೊರಟ್ವಿ. ಟ್ರಾಫಿಕ್ ನೋಡಿ, ಬೆಳಗ್ಗೆ ಅರೌಂಡ್ 10 ಓ ಕ್ಲಾಕ್ ಅನ್ಕೋತೀನಿ ಮೇ ಬಿ ಅಷ್ಟೇ. ಅಷ್ಟಕ್ಕೆ ನಾವು 3 ಸಿಗ್ನಲ್ ವೆಯ್ಟ್ ಮಾಡ್ತಾಯಿದ್ವಿ. ಬೆಂಗಳೂರನ್ನ ಟ್ರಾಫಿಕ್ ಟ್ರಾಫಿಕ್ ಅಂತ ಹೇಳ್ತಾ ಇದ್ವಿ, ಬಟ್ ಇವಾಗ ಮೈಸೂರು ಬೆಂಗಳೂರನ್ನ ಮೀರಿಸ್ತಾ ಇದೆ ಟ್ರಾಫಿಕಲ್ಲಿ. ಯಾಕಿಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಬೆಳಗ್ಗೆ ಬೆಳಗ್ಗೆ ಗೊತ್ತಿಲ್ಲ. ಮೇ ಬಿ ಸಮ್ಮರ್ ಹಾಲಿಡೇಸ್ ಅಲ್ವಾ, ಎಲ್ಲ ಒಕೇಶನ್ಗೆ ಹೋಗ್ತಾ ಇರ್ತಾರೆ, ಟ್ರಿಪ್ ಮಾಡ್ತಾ ಇರ್ತಾರೆ, ಹಾಗಾಗಿ ಟ್ರಾಫಿಕ್ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ.
After long time, ಒಂದು ವಾರ ಆದಮೇಲೆ ನಾನು ನಮ್ಮ ಮನೆ ಕಡೆ ಪಯಣ ಮಾಡ್ತಾಯಿದ್ದೀನಿ. ಏನೋ ಒಂಥರ ಫೀಲಿಂಗ್ ಒಳಗಡೆ, ಚುಮು ಚುಮು ಅಂತಾರೆ, ಜಿರಳೆ ಬಿಟ್ಟಂಗೆ ಆಗ್ತಾಯಿದೆ ಅಂತಾರೆ. ನನಗೆ ಒಂದೇ ಟೆನ್ಷನ್ ಹತ್ತಿತ್ತು, ಸತೀಶ್ ಹೆಂಗಿಟ್ಟಿದ್ದಾರೆ ಮನೇನ ಅಂತ. ಆಮೇಲೆ ವರ್ಷದ ಮೊದಲನೇ ಮಳೆ ಕೂಡ ಆಗಿತ್ತಂತೆ ಮೈಸೂರಲ್ಲಿ.
10:30 ಟೈಮು ಕರೆಕ್ಟಾಗಿ ಒಂದು ವಾರ ಬಿಟ್ಕೊಂಡು ಮನೆಗೆ ಬಂದಿದ್ದೀನಿ. ಮನೆ ಅವತಾರ ನೋಡಿ, ನೀವೇ ನೋಡಿ, ಹೂವು ಇಟ್ಟಿರೋದೆಲ್ಲ ಹೆಂಗಾಗಿದೆ ನೋಡಿ. ನಿಮ್ಮನೆ ಗಂಡಸರು ಹಿಂಗೇನಾ? ಕಮೆಂಟಲ್ಲಿ ಹೇಳಿ. ಫಸ್ಟು ನಾನು ದೇವ್ರ ಮನೆ ನೋಡಬೇಕು. ಯಪ್ಪ ಶಿವ, ನಾನು ಪೂಜೆ ಮಾಡಿಟ್ಟೋಗಿರೋದೆಲ್ಲ ಹಂಗಂಗೆ ಬಿದ್ದಿದೆ, ಏನೂ ಎತ್ತಿಕ್ಕಿಲ್ಲ. ಬಟ್ಟೆ ತೋರಿಸ್ತೀನಿ ಬನ್ನಿ. ಓಹೋ ಫ್ರೆಂಡ್ಸ್, ಒಂದು ಗಾಡಿ ಬಟ್ಟೆ ಗುಡ್ಡೆ ಹಾಕಿದ್ದಾರೆ, ಒಂದೂ ವಾಶ್ ಹಾಕಿಲ್ಲ. ಮಿಷಿನ್ ಇಟ್ಕೊಂಡು ಎಲ್ಲ ಕಡೆ ನೇತಾಕಿ ಇಲ್ಲಿ ಒಂದು ಲಾಟ್ ಬಟ್ಟೆ ಗುಡ್ಡೆ ಹಾಕಿದ್ದಾರೆ. ಯಪ್ಪ, ಫಸ್ಟ್ ನಾ ಸ್ಕೂಲ್ಗೆ ಹೋಗಬೇಕು. 10:30 ಆಗಿಬಿಟ್ಟಿದೆ, ಸ್ಕೂಲ್ ಹತ್ರ ಹೋಗಬೇಕು. ನಿಮ್ಮನೆ ಪರಿಸ್ಥಿತಿನೂ ಇದನ್ನ, ಸ್ಮೆಲ್ಲು, ಮನೆ ಎಲ್ಲ ವಾಸನೆ ಎಲ್ಲ ಅಲ್ಲಲ್ಲಲ್ಲಲ್ಲೇ ಹಂಗಂಗೆ ಎಲ್ಲ ಕಸ ಥರ ಬಿದ್ದಿದೆ ನೋಡಿ. ನನ್ನ ಮನಿ ಪ್ಲಾಂಟ್ಗೂ ಸುಧಾ ನೀರು ಹಾಕಿಲ್ಲ, ಎಲ್ಲ ಬಾಡ್ಕೊಂಡು ಇಟ್ಕೊಂಡಿದ್ದಾವೆ. ಮನೆ ಕಸ ಗುಡಿಸೋ ಚಾರು, ಬಂದೆ 5 ಮಿನಿಟ್ಸ್.
ನಾನು ಬರ್ತೀನಿ.
ಸೊ ಚಾರುನ ಮನೇಲೇ ಬಿಟ್ಟು ನಾನು ಗಾಡಿ ಎತ್ಕೊಂಡು ವಿಕ್ಕಿನ ಕರ್ಕೊಂಡು ಸ್ಕೂಲ್ ಹತ್ರ ಹೋಗಿ ಅವರು ಟೋಕನ್ ಕೊಡ್ತಾರೆ. ಆ ಟೋಕನ್ನ ಕಲೆಕ್ಟ್ ಮಾಡಿಕೊಂಡು ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೊಳ್ಳೋಣ ಫಸ್ಟು ಅಂತ ಹೇಳಿ ಯೂನಿಫಾರ್ಮ್ ಶೋರೂಮ್ಗೆ ಬಂದೆ. ಸತೀಶ್ ನಮ್ಮನ್ನು ಬಿಟ್ಟು ಮಾರ್ಕೆಟ್ಗೆ ಹೋದರು. ಅವರು ಫ್ರೀ ಇರಲಿಲ್ಲ, ಅವ್ರಿಗೂ ಕೆಲಸ ಇತ್ತು. ಸೊ ಬಂದ ತಕ್ಷಣ ಅವನ ಫ್ರೆಂಡ್ ಕೂಡ ಆಲ್ರೆಡಿ ಟ್ರಯಲ್ ರೂಮಲ್ಲಿ ಯೂನಿಫಾರ್ಮ್ನ ಟ್ರಯಲ್ ಮಾಡ್ತಾಯಿದ್ದ. ಇವನ್ನ ನೋಡಿದ ತಕ್ಷಣ ಒಂದು ಅಂದಾಜು ಮೇಲೆ ಅವರು ಕೂಡ ಯೂನಿಫಾರ್ಮ್ನ ಎತ್ತು ಕೊಟ್ಟರು. ಟೋಕನ್ಗೆ ಸೈನ್ ಮಾಡಿಸ್ಕೊಂಡು ಹಾಕೊಂಡು ಬಾ ಅಂತ. ನಾನು ಸ್ವಲ್ಪ ಲೂಸ್ ಲೂಸ್ ಕೊಡಿ ಅಂತ ಹೇಳ್ತಾ ಇದ್ದೆ. ಅವ್ನು ಬಟ್ ಆದರೆ ಒಪ್ಪುತ್ತಾನೇ ಇಲ್ಲ ನನ್ನ ಮಗ, ನಂಗೆ ಸ್ವಲ್ಪ ಟೈಟ್ ಇರೋದು ಬೇಕು ಅಂತ. ಯಾಕಂದರೆ ಮಕ್ಕಳು ಬೆಳವಣಿಗೆ ಆಗ್ತಿರ್ತಾರೆ, ಇನ್ಮೇಲೆ ಮಕ್ಕಳು ಬೆಳೆಯೋವಂಥ ಏಜ್, ಸ್ವಲ್ಪ ಲೂಸೇ ತಗೋ ಅಂತ ನಾನು ಅವ್ನಿಗೆ ಹೇಳ್ತಾ ಇದ್ದೆ. ಅದಕ್ಕೆ ಅವನು, ಅಮ್ಮ ನಂಗೆ ತುಂಬ ಲೂಸ್ ಬೇಡ, ಸ್ವಲ್ಪ ಬೆಲ್ ಬಾಟಮ್ ಟೈಟ್ ಇರೋಂಥದ್ದು ಬೇಕು, ನೀನು ಲೂಸ್ ತೊಗೊಂಡ್ರು ನೀನು ನನಗೆ ಆಲ್ಟ್ರ್ ಮಾಡಿಸ್ಕೊಡ್ಬೇಕಾಗತ್ತೆ ಅಂತ ಹೇಳಿ. ಪ್ರತಿ ವರ್ಷ ಹೊಸ ಬಟ್ಟೆ ತೊಗೊಳ್ಳೋದೇ ಆಯಿತು. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳ ಅಂದಮೇಲೆ ಫಸ್ಟು ಇವಂದು ಮುಗಿದ್ರೆ ಸಾಕು ನನಗೆ.
ಪ್ಯಾಂಟ್ ಲೂಸ್ ಆಯ್ತಾ? ಹಾಂ, ಟೈಟಾ?
ಕರೆಕ್ಟ್ ಐತೆ, ತುಂಡಾಯ್ತು ಇದೆ. ಹಾಕೊಂತೀನಿ.
ಏಯ್, ಪ್ಯಾಂಟ್ ಅದು ಟೈಟ್, ಅದು
ನೋಡು, ಎರಡು ಟೈಪ್ ನೋಡೋಣ.
ಶಾರ್ಟ್ ಇದೆ, ಅದು ಬೇರೆ ತಗೋ ಪ್ಯಾಂಟ್.
ಇದೆ.
ಹಂಗಿಲ್ಲ, ಅಲ್ಲಿ ಬೈತಾರ ಅವರು.
ಹಂಗಿದೆ, ಕೊಡ್ತೀನಿ
ಸ್ವಲ್ಪ ದುಡ್ದು ಕೊಡಿ, ಅದು ಯೂನಿಫಾರ್ಮ್ ಅಂತಾರೆ.
ಟೇಬಲ್ ಮೇಲೆ ಕುಂತ್ಕೊಂಡಾಗ ಟೈಟ್ ಆಗುತ್ತೆ ಕಣ.
ನೀನು
ಅಲ್ಲಿ ಕುಂತ್ಕೊ ಈಗ ಚೇರ್ ಮೇಲೆ.
ಸರಿ ಇದೆ ಬಾ, ಅದು ಬಿಚ್ಕೊಂಬಾ, ಪ್ಯಾಕ್ ಮಾಡ್ತಾರೆ.
ಇದು ವಿಜಯ ವಿಠಲ ಸ್ಕೂಲು.
ಇಸ್ಕೋ. ಇಲ್ವೇನೋ? ಇಷ್ಟು ದುಡ್ಡು ಕೊಟ್ಬಿಟ್ಟು ಯೂನಿಫಾರ್ಮ್ ತಗೊಂಡು ಒಂದು ಹ್ಯಾಂಡ್ ಕವರ್ ಕೊಡಲ್ಲ ಅಂತ ಆಯ್ತು. ಅಪ್ಪ. 5 ನಿಮಿಷದ ಕೆಲಸಕ್ಕೆ ಅಲ್ಲಿಂದ ಬಂದಂಗಾಯ್ತು.
ಸೊ ಇದಾಗಿತ್ತು ಕಂಪ್ಲೀಟ್ ಡೇ ವ್ಲಾಗ್. ಇನ್ನೂ ತುಂಬ ಬೇಜಾನ್ ಕೆಲಸಗಳು ನನಗೋಸ್ಕರ ಕಾಯ್ತಾ ಇದೆ. ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಇದನ್ನು ಪಾರ್ಟ್ 2 ಮಾಡ್ತೀನಿ, ಮನೆಗೆ ಹೋದ್ಮೇಲೆ ಏನೇನಾಗುತ್ತೆ ಅಂತ. Thank you for watching, keep supporting me. Next ವೀಡಿಯೋಗೋಸ್ಕರ weight ಮಾಡ್ತಾಯಿರಿ. Tata, bye bye, love you ಜಾಸ್ತಿ.